ಎಷ್ಟು ವರ್ಷದಿಂದ ಮಾಡತ್ತೀರಿ?
ಒಂದು ಆರು ವರ್ಷ ಸರ್.
ಹೌದ್ರಿ. ಇದು ಶೆಡ್ ನಿಮ್ಮ ಪ್ಲಾನಿಂಗ್ನಾಗ ಮಾಡ್ಸಿರೇನ?
ಹೌದು ಸರ್, ನಮ್ಮ ಪ್ಲಾನಿಂಗ್ ಇದೆ ಸರ್ ಅದು.
ಎಷ್ಟು ವರ್ಷ ಆತ್ರಿ ಶೆಡ್ ಮಾಡಿ?
ಇದು ಒಂದು ತಿಂಗಳ ಆಯ್ತು ಸರ್ ಅಷ್ಟೇ.
ಒಂದು ತಿಂಗಳು ಆಯ್ತು. ಸಿಂಪಲ್ನ್ಯಾಗ ಎಷ್ಟು ಮರಿ ಅದಾವ್ರಿ ಈಗ?
ಈಗ ಒಂದು ಅರವತ್ತೈದು ಐತೆ ಸರ್. ಹೌದು ಸರ್.
ಅರವತ್ತೈದು ಮರಿ ಅದಾವ. ಹಾಂ, ಮರಿ ತೋರಿಸ್ತೀರಿ ಮರಿನ?
ಹಾಂ, ತೋರಿಸ್ತೀವಿ.
ನೋಡ್ರಿ, ಇದು ನಮ್ಮ ಲಿಂಗರಾಜ್ ಅವ್ರದ್ದು ಇದು ಇದ್ರೆ ಫಾರ್ಮ್ ಎಷ್ಟು ಸಿಂಪಲ್ ಒಳಗೆ ಮಾಡ್ರ ನೋಡ್ರಿ. ಇಷ್ಟಕ್ಕೊಂದ ಮರಿ ಎಷ್ಟು ಅದಾವ್ರಿ ನಿಮ್ಮ ಹತ್ರ ಮರಿ?
ನಮ್ಮ ಮರಿ ಸರ್ ಇವು ಅರವತ್ತೈದು ಸರ್.
ಅರವತ್ತೈದು ಮರಿ ಅದಾವ್ರಿ.
ಹೋಗಲ್ಲ.
ಅರವತ್ತೈದು ಮರಿ ಅದಾವ ನೋಡ್ರಿ.
ಹೌದು ಸರ್.
ಇವು ಮರಿ ಎಲ್ಲ ಎಷ್ಟು ಆರಾಮ್ ಅದಾವ, ಎಷ್ಟು ಶೈನಿಂಗ್ ಅದಾವು, ಎಲ್ಲ ಪ್ಯಾಟ್ ಅದಾವು ನೋಡ್ರಿ. ಸಿಂಪಲ್ ಒಳಗೆ ಶೆಡ್ ಮಾಡ್ಕೊಂಡ್ರು ಶೆಡ್ ಒಳಗೆ ಶೆಡ್ಡಿಗೇನ ಭಾಳ ದುಡ್ಡು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಇವರು ಭಾಳ ಸಿಂಪಲ್ ಶೆಡ್ ಸಿಂಪಲ್ ಮಾಡ್ಕೊಂಡ್ರ ತಮ್ಮ ಪ್ಲಾನಿಂಗ್ ಒಳಗ ಹೆಂಗ್ ಬೇಕಂಗ ಮಾಡ್ಕೊಂಡ್ರ ನೋಡ್ರಿ. ಎಲ್ಲ ಮರಿ ಯಾವುದು ಮರಿ ಸುಂದಿಲ್ಲ, ಏನಿಲ್ಲ. ಎಷ್ಟು ಎಷ್ಟು ಬೆಸ್ಟ್ ಅದ ನೋಡ್ರಿ. ಇವರು ಮರಿನೂ ಕೊಡ್ತಾರ, ಮತ್ತ ಹೊಳ್ಳಿ ಯಾರಿಗಾರ ಇದು ಬೇಕಂದ್ರ ಆ, ಮರಿ ಬೇಕಂದ್ರ ಸೆಲೆಕ್ಷನ್ ಮಾಡಿ ಕೊಡ್ತಾರ. ಯಾಕ್ರಿ?
ಹೌದು ಸರ್, ಸೆಲೆಕ್ಷನ್ ಮಾಡಿಕೊಡ್ತೀವಿ.
ಸೆಲೆಕ್ಷನ್ ಹಾ ಸೆಲೆಕ್ಷನ್ ಮಾಡಿ ಕೊಡ್ತಾರ.
ಇದು ಸೆಲೆಕ್ಷನ್ ಮಾಡ್ಬೇಕಾದ್ರೆ ಒಂದು ಇದು ಇದೆ ಸರ್, ಚೆನ್ನಾಗಿರೋ ಮರಿ, ಹೆಲ್ದಿ ಆಗಿರೋ ಮರಿ, ಒಂದ್ ನೂರು ಮರಿಯಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಮರಿ ಬರೋಂತ ಸೆಲೆಕ್ಷನ್ ಮರಿ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹಾ ಹಾ ಹಾ
ಚೆನ್ನಾಗಿರ್ತಕ್ಕಂಥ ಮರಿ ತಗೊಂಡ್ ಹೋಗ್ಬೇಕು ಇವತ್ತಿನ ಕಾಲದಲ್ಲಿ. ಈ ಕಲರ್ ಇರ್ತಕ್ಕಂಥ ಮರಿ ತಗೊಂಡ್ ಹೋಗ್ಬೇಕು ಸರ್. ಯಾವ್ದೋ ಮರಿ ಕೊಡ್ತಾರೆ, ಚೀಪ್ ರೇಟಿಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮರಿ ತಗೊಂಡೋದ್ರೆ ಬಂಡವಾಳ ಹಾಕಿರ್ತೀರಾ, ಅದ್ರ ಮೇಲೆ ಸಾಕಷ್ಟು ಬಂಡವಾಳ ಹಾಕಿರ್ತೀರಾ.
ಹೌದು ಹಾ ಹಾ ಹೌದು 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 ಹಾ ಹಾ
ಐವತ್ ನೂರು ರೂಪಾಯಿದಾಗ ಶಾಣೆತನ ಮಾಡಿ ನೀವು ಚಿಕ್ಕ ಮರಿ ಸಾಯಂತ ಮರಿ ತಗೊಂಡೋಗಿ ಬಿಡ್ತೀರಾ. ಅದು ಚೆನ್ನಾಗಿರೋದು, ನೈಸ್ ಆಗಿರೋ, ಗ್ರೋತ್ ಆಗಿರೋ ಮರಿ, ತಾಯಿ ಹಾಲು ಕುಡ್ದಿರೋಂತ ಮರಿ ತಗೊಂಡ್ ಹೋಗ್ಬೇಕು.
ಹೌದು ಹೌದು
ನೂರು ರೂಪಾಯಿ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಅವಾಗೆ ದುಡ್ಡು ಹುಟ್ಟೋದು, ನಿಮ್ಗೂ ನೂರು ರೂಪಾಯಿ ಸಿಕ್ಕೋದು.
ಹಾ ಹೌದು ಹೌದು ಕರೆ ಕರೆ ಕರೆ.
ಹೌದು ಸರ್,
ಅದಕ್ಕೆ ನೂರು ರೂಪಾಯಿ ಶಾಂದನ ಮಾಡ್ಲಾರ್ದಂಗ ಒಟ್ಟ ತೊಗೊಂಡ್ರ ಚಲೋ ಹೆಲ್ದಿ ಮರಿ ತೊಗೊಂಡು ಅಂತ ಇವ್ರದ್ದು ನಿಮ್ ನಿಮ್ದು ಉದ್ದೇಶ.
ಹೌದು ಸರ್. ಚೆನ್ನಾಗಿರೋ ಹೆಲ್ದಿ ಆಗಿರೋ ಮರಿ ತಗೊಂಡ್ ಹೋಗ್ಬೇಕು, ಹೆಲ್ದಿ ಆಗಿರ್ತದೆ ಸರ್. ಈಗ ಇಲ್ಲಿಂದ ನಾನ್ನೂರು ಮುನ್ನೂರು ಕಿಲೋಮೀಟರ್ ಇಂದ ಬಂದಿರ್ತೀರಾ ಅಮೌಂಟ್ ತಗೊಂಡು, ಪಾಪ ಅಲ್ಲಿ ಯಾವ ಚೀಪ್ ರೇಟ್ ಸಿಕ್ಕು ಅಂತ ಹೇಳಿ ನೀವು ತಗೊಂಡೋಗಿರ್ತೀರ.
ಹೌದು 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 ಹಾಂ
ಸುಸ್ತಾಗಿರೋ ಮರಿ ಅಲ್ಲಿ ಹೋದ್ ಒಂದ್ ಮರಿ ಎರಡ್ ಮರಿ ಹೊಟ್ಟೋದ್ರೆ ಏಳು ಸಾವಿರ ಮರಿ ಅಲ್ಲಿ ಹೋಗ್ತದೆ. ನೂರು ರೂಪಾಯಿ ಸಣ್ಣ ತಗೊಂಡ್ ಮಾಡಿದ್ರೆ ಏಳು ಸಾವಿರ ಎಂಟು ಸಾವಿರ ಅಲ್ಲೇ ಲಾಸ್ ಆಗ್ತದೆ.
ಹೌದು ಹೌದು ಅಲ್ಲೇ ಲಾಸ್ ಆಗುತ್ತೆ. ಹೌದು ಹೌದು
ಅಲ್ಲಿ ಅಲ್ಲಿಂದ ಹೆಲ್ದಿ ಆಗಲ್ಲ ಸರ್ ಮರಿ. ಯಾವ ತರ ಸೆಲೆಕ್ಷನ್ ಮರಿ ಮಾಡ್ಬೇಕಂದ್ರೆ ಚೆನ್ನಾಗಿ ಕಲರ್ ಮರಿ ಈ ತರ ಬೇಕಾ ತೋರಿಸ್ತೀನಿ ಬನ್ನಿ ಸರ್ ನಿಮ್ಗೆ ಯಾವ ತರ ಸೆಲೆಕ್ಷನ್ ಮಾಡ್ಬೇಕು ಅಂತ
ಹಾಂ ಇಲ್ಲಿ ತೋರ್ಸಿ.
ನೋಡಿ ಸರ್. ಎಲ್ಲ ಸೆಲೆಕ್ಷನ್ ಮರಿನೇ, ಆದ್ರೆ ನಿಮ್ಗೆ ಯಾವ ತರ ಸೆಲೆಕ್ಷನ್ ಇರ್ಬೇಕಂತ ಹೇಳ್ತೀನಿ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಸೆಲೆಕ್ಷನ್ ಮರಿ ಅಂದ್ರೆ ಈ ಲೆಂತ್ ಆಗಿರೋ ಮರಿ, ಈ ಕಲರ್ ಮರಿ, ಈ ತರ ಹಣ್ ಚಿಕ್ಕಿರ್ಬೇಕು, ಕೊಂಬಿರ್ಬೇಕು.
ಹ್ಞೂ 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 ಹಾಂ
ಈಗ ನೋಡಿ ಸರ್ ಎಷ್ಟು ಲೆಂತ್ ಆಗಿದೆ ನೋಡಿ ಸರ್ ಮರಿ ಇದು.
ಹಾಂ
ಇದು ಎಷ್ಟು ಪ್ಯೂರ್ ಕಲರ್ ನೋಡಿ ಸರ್, ಇದು ಲೆಂತ್ ಆಗಿದೆ.
ಹೌದು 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 ಹಾಂ ಹಾಂ
ಇದು ಗ್ರೋತಿಂಗ್, ಇದು ನೈಸಿಂಗ್ ನೋಡಿ ಸರ್. ಇದು ಹಾಕ್ಬಿಟ್ಟು ಬರೀ ಹದಿನೈದು ಸಾವಿರ ನನ್ನ ಫಾರ್ಮ್ ಅಲ್ಲಿ ಎಂಟು ಸಾವಿರದ ಇನ್ನೂರ ಹಂಗೆ ಸರ್ ಇದು ಖರೀದಿ, ಎಂಟು ಸಾವಿರದ ಇನ್ನೂರ ಹಂಗೆ ಖರೀದಿ.
ಹಾಂ ಹಾಂ ಎಂಟು ಸಾವಿರದ ಇನ್ನೂರು ರೂಪಾಯಿ. ಹಾಂ ಹಾಂ
ಈ ಮರಿ ಕೊಟ್ಟರು ಕೂಡ ಒಂಬತ್ತು ಸಾವಿರ ಬೆಲೆ ಬರ್ತದೆ ಸರ್ ಈಗ.
ಹೌದು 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 ಹೌದು
ಆ ತರ ಕಲರ್, ಆ ತರ ನೈಸಿಂಗ್ ಇರ್ಬೇಕು ಸರ್. ಯಾರೋ ಇನ್ನೊಬ್ರು ಆರ್ ಸಾವಿರ ಕೊಡ್ತಾರೆ, ಮೂರ್ ಸಾವಿರ ಕೊಡ್ತಾರೆ, ಅದ್ ನಮ್ಮ ತರ ಇಲ್ಲ ಸರ್.
ಹ್ಞೂ ಹೌದು.
ಯಾ ಕ್ವಾಲಿಟಿ ಮೇಲೆ ದುಡ್ಡು ಇರ್ತದೆ ಸರ್.
ಕರೆಕ್ಟ್.
ಮರಿ ತಗೊಂಡ್ ಹೋಗ್ಬೇಕು, ಬಂಡವಾಳ ಹಾಕ್ಬೇಕು, ಅದೇ ತರ ದುಡ್ಡು ತೆಗಿಬೇಕು ಸರ್.
ಹೌದು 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 ಮರಿ ಮಾತ್ರ ಎಲ್ಲವೂ ಚ- ಎಲ್ಲ ಬೆಸ್ಟ್ ನಿಮ್ಗೆ.
ನೋಡಿ ಸರ್, ಈ ತರ ಮರಿ ಆಗಿದಾವೆ. ನಾವು ನೆಲದಲ್ಲಿ ಸರ್ ಮರಿ ಮೇಯ್ಸೋದು.
ಹಾ
ಎಲ್ಲರೂ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ ಸರ್, ನಾವು ಸುಮ್ಮನೆ ಇಲ್ಲ,
ಹಾ ದುಡ್ಡು ಖರ್ಚು ಮಾಡಿ ಮಾಡ್ತಾರ. ದುಡ್ಡು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ಮಾಡಿ ಮರಿ ಜಾಸ್ತಿ ಹಾಕಿ ಅಲ್ಲ, ಸಡ್ಡಿಗೆ ದುಡ್ಡು ಹಾಕ್ಬೇಡಿ, ಮರಿಗೆ ದುಡ್ಡು ಹಾಕ್ರಿ.
ಸಿಂಪಲ್ ಮರಿ ಜಾಸ್ತಿ ಹಾಕ್ರಿ, ಮರಿಗೆ ದುಡ್ಡು ಹಾಕ್ರಿ. ಹಾ ಹಾ ಮರಿ ದುಡ್ಡು ಹಾಕೋದ ಶೆಡ್ಡಿಗೆ ಹಾಕುವ.
ಸಡ್ಡಿಗೆ ದುಡ್ಡು ಹಾಕ್ಬೇಡಿ, ಮರಿಗೆ ದುಡ್ಡು ಹಾಕಿ ಸರ್, ಅದೇ ಬಂಡವಾಳ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ದು ಬಡ್ಡಿ.
ಈಗ ಯಾವ ಮಾಡ್ಬಿಟ್ಟು ಸುಮ್ನೆ ಸಡ್ಡಿಗೆ ದುಡ್ಡು ಹಾಕಿ ಈ ಮರಿ ಬಂಡವಾಳ ಎಲ್ಲ ಮಾಡ್ಬೇಡಿ.
ಹೌದು ಹೌದು ಹೌದು.
ಫಸ್ಟ್ ಮರಿಗೆ ದುಡ್ಡು ಹಾಕಿ ಆಮೇಲೆ ಸಡ್ಡಿ ಹಾಕುವಂತ್ರಿ ನಿಮ್ಗೆಲ್ಲ.
ಹಾ ಶೆಡ್ಡಿಗೆ ಹೆಂಗ ಹೆಂಗ ನಮಗೆ ಬಂಡವಾಳ ಬರ್ತೈತಲ್ಲ, ಅದನ್ನ ಶೆಡ್ಡನ್ನ ಇಂಪ್ರೂವ್ ಮಾಡ್ಕೊಂತ ಹೋಗುವ ಅನ್ನೋದು ಉದ್ದೇಶ, ಒಳ್ಳೆ ಒಳ್ಳೆ ಉದ್ದೇಶ ಇವ್ರದ್ದು.
ಹೌದೌದು, ಸಡ್ಡಿ ದುಡ್ಡು ಹಾಕಿ. ಹೌದೌದು ಹೌದು ಸರ್.
ಮತ್ತ ಈಗ ಇವಕ್ಕ ಆ ಫುಡ್ ಏನೇನ್ ಕೊಡ್ತೀರಿ ನೀವು?
ಫುಡ್ ನೋಡಿ ಸರ್, ಇದು ನಾವು ಬಂದ್ಬಿಟ್ಟು ಚಕ್ಕೆ ಸ್ನೇಹ ಫೀಡ್, ಗೋಡಿ ಗೋರಿಬಿನ್ನೂರಿಂದ ಸ್ನೇಹ ಫೀಡ್, ಅಲ್ಲಿಂದ ಜೋಳ ನಾವು ಕೊಡೋದು.
ಹ್ಮ್ ಹಾ ಹಾ ಅಲ್ಲಿ ನೋಡೋಣ ನಡ್ರಿ.
ಬೇಕಾದ್ರೆ ಅವ್ನು ಕೂಡ ತೋರಿಸ್ತೀನಿ ಬನ್ನಿ ಸರ್ ನೀವು.
ಹಾ, ಎಲ್ಲಿ ಇಲ್ಲೇ ಇವ ಇಲ್ಲೇ ಅವನ್ರಿ ಇವು?
ಇಲ್ಲೇ ಅದ ಸರ.
ಹೌದ್ರಿ, ನೋಡೋಣ ಏನೇನ್ ಫೀಡ್ ಕೊಡ್ತಾರ ಅನ್ನೋದ. ಈಗ ಇವು ಎಷ್ಟು ತಿಂಗಳ ಸರ ತಂದು?
ಇವು ಹದಿನೈದು ಸಲ ಆಯ್ತು ಸರ.
ಇವು ಹದಿನೈದು ದಿವಸ.
ಹೌದು ಸರ್, ಹದಿನೈದು ಸಾವಿರ ಆಯ್ತು.
ಹಾ, ಹದಿನೈದು ದಿವಸ.
ಇದು ಬಂದ್ಬಿಟ್ಟು ಒಂಬತ್ತುವರೆ ಹತ್ತು ಸಾವಿರ ತಗೊಂಡಿರೋ ಸರ್ ಮರಿ ಇದು.
ಹಾ ಹಾ ಈಗ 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 ನೀವು ಕೊಡ್
ಇದು ಈ ಮರಿ ತಗೊಂಡಿರೋದು ನಾನು. ಈ ಕೊಟ್ಟರು ಕೂಡ ಒಂದು ಹತ್ತುವರೆ ಹನ್ನೊಂದು ಸಾವಿರ ಬೆಲೆ ಮಾಡ್ದೆ ಸರ್ ಇದು.
ಹತ್ತುವರೆ ಅಂತ ಹದಿನೈದು ಅಡ್ಡಿ ಇಲ್ಲ, ಬೆಸ್ಟ್ ಐತಿ.
ಹದಿನೈದು ಸಾವಿರ ಸರ್ ಸೆಲೆಕ್ಷನ್ ಮರಿ ಮಾಡಿ. ನೋಡಿ ಸರ್, ಬೇಕಾ ಮರಿ ಯಾವ ತರ ಇದಾವೆ, ಯಾವ ತರ ಬಲ್ಕ್ ಆಗ್ತವೆ, ಯಾವ ತರ ಹಣ್ಚಿಕ್ಕಿದಾವೆ, ಒಂದೇ ಲೆವೆಲ್ ಆಗಿ ಮರಿ ಇದೆ.
ಹೌದು ಹೌದು ಹೌದು, ಎಲ್ಲ ಎಲ್ಲ ಹೌದು ಹೌದು, ಎಲ್ಲ ಎಲ್ಲ ಇದು ಕ್ವಾಲಿಟಿ ಮರಿ ಇದಾವೆ, ಕ್ವಾಲಿಟಿ ಮರಿ ಇದಾವೆ. ಇಲ್ಲಿ ಇದನ್ನ ತೋರಿಸ್ರಿ ಫುಡ್.
ಬೇಕಾದ್ರೆ ಫೀಡ್ಗಳು ತೋರಿಸ್ತೀನಿ ಸರ್.
ಈ ಫೀಡ್ ಹಾಕ್ತೀರಿ ನೀವು?
ಹೌದು ಸರ್, ಇದೇ ಫೀಡ್ ಸರ್ ನಾನು ಹಾಕೋದು.
ಹ್ಞೂ ತೋರಿಸಿ.
ಇದು ಸ್ನೇಹ ಫೀಡ್ ಅಂತಂದೇಳಿ, ಇದು ಚಕ್ಕೆ ಜೋಳ
ಹ್ಞೂ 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 ಯಾವ್ಯಾವ ಎಷ್ಟೆಷ್ಟು ಪ್ರಮಾಣದ ಹಾಕ್ತೀರಿ ಇವನ್ನ?
ಸರ್. ಇದು ಇಪ್ಪತ್ತೈದು ಮರಿಗೆ ಇದು ಸ್ಟಾರ್ಟಿಂಗ್ ಮೂರಿಂದ ನಾಲ್ಕು ಕೆಜಿ, ಇದು ಎರಡು ಕೆಜಿ, ಇದು ನಾಲ್ಕು ಕೆಜಿ ಹಾಕ್ಬೇಕು ಸರ್.
ಹಾಂ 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 ಇದು ನಾಲ್ಕು ಕೆ ಜಿ, ಇದು ಎರಡು ಕೆ ಜಿ, ಇದು ಮೂರು ಕೆ ಜಿ.
ಮೂರಿಂದ ನಾಲ್ಕು ಕೆಜಿ ಹಾಕ್ಬೇಕು ಸರ್.
ಹೌದು, ಇಪ್ಪತ್ತು.
ಮರಿ ಯಾವ ತರ ಪ್ರಮಾಣದಾಗಿರುತ್ತೆ ಇಪ್ಪತ್ತೈದು ಮರಿಗೆ ಹೋಗ್ತಾ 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 ರೈಸ್ ಮಾಡ್ಕೊಂತ ಹೋಗ್ಬೇಕು ಸರ್.
ಹಾಂ, ಇಪ್ಪತ್ತೈದು ಪ್ರೈಸ್ ಮಾಡ್ತಾರೆ.
ಇದು ಆಗ ಹೋಗ್ತಾ ಹೋಗ್ತಾ ರೈಸ್ ಮಾಡ್ಬೇಕು.
ಹಾಂ ಹಾಂ
ಅದೇ ತರ ಯಾವ ತರ ಮೆಡಿಸಿನ್ ಕೊಡೋಕೆ ಹೇಳ್ಕೊಡ್ತೀನಿ ಬೇಕಾರೆ ಬನ್ನಿ.
ಹಾಂ ಅಲ್ಲ, ಈಗ ನೀವು ಇದನ್ನ ಹೇಳಿದ್ರೆ ಸ್ಟಾರ್ಟಿಂಗ್ ಮರಿಗೆ ಅಂತಂದ ಈಗ ಎಷ್ಟು ಕಡಿಮೆ ಅಂದ್ರೆ ಎಷ್ಟು ತಿಂಗಳ ಮರಿಗೆ
ಹೌದಾ? ಹ್ಮ್
ಹ್ಞೂ ಹ್ಞೂ
ಹೌದಾ?
ಇದನ್ನ ಇದು ಇಪ್ಪತ್ತೈದು ಕೆ ಜಿ ಅಂದ್ರಲ್ಲ, ಇದು ಇದು ಹಾಂ
ಇದು ಮೂರ್ ತಿಂಗಳ ಮರಿಗೆ ಒಂದು ಮೂರ್ ಕೆಜಿಯಿಂದ ಹಾಕ್ಬೇಕು ಸರ್ ಇಪ್ಪತ್ತೈದು ಮರಿಗೆ. ನಾವು ಬಾಕ್ಸ್ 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 ಮಾಡಿದ್ದೀನಿ, ಒಂದು ಇಪ್ಪತ್ತು ಇಪ್ಪತ್ತು ಮರಿಗೆ ಇಪ್ಪತ್ತೈದು ಮರಿಗೆ ಬಾಕ್ಸ್ ಮಾಡಿದ್ದೀನಿ.
ಹಾಂ ಮಾ ಹಾಂ ಬರುತ್ತೆ. ಹೌದು ಹೌದು ಹೌದು, ಮೂರು ತಿಂಗಳ ಮರಿಗೆ.
ಅದಕ್ಕೆ ಆ ತರ ಆ ತರ ಪ್ರಮಾಣದಲ್ಲಿ ಮೂರ್ ತಿಂಗಳ ಮರಿಗೆ ಇದೊಂದು ಮೂರ್ ಕೆಜಿ, ಇದೊಂದು ಎರಡು ಕೆಜಿ, ಇದೊಂದು ನಾಲ್ಕು ಕೆಜಿ ಫಸ್ಟ್
ಹಾಂ ಹಾಂ ನಾಲ್ಕು ಕೆ ಜಿ
ಎಷ್ಟು ಎರಡು ಎರಡು ಟೈಮು, ಒನ್ ಟೈಮ್.
ಸ್ಟಾರ್ಟಿಂಗ್. ಎರಡು ಟೈಮ್ ಸರ್, ಎರಡು ಟೈಮ್ ಹಾಕ್ಬೇಕು, ಎರಡು ಟೈಮ್ ಹಾಕ್ಬೇಕು, ಎರಡು ಟೈಮ್ ಹಾಕ್ಬೇಕು ಸರ್.
ಎರಡು ಟೈ ಎರಡು ಟೈಮ್ ಎರಡು ಟೈಮ್. ಹ್ಞೂ ಅಡ್ಡಿಲ್ಲ, ಆಯ್ತು ನೋಡಿ.
ಇದು ಎರಡು ಟೈಮ್ ಹಾಕ್ಬೇಕು ಸರ್.
ಹಾಂ, ಮತ್ತು ಇದನ್ನಲ್ದ ಮತ್ತೆ ನೀವು ಏನು ಕೊಡ್ತೀರ ಫೀಡ್?
ಸರ್ ಏನಿಲ್ಲ ಸರ್, ಇಷ್ಟೇ ನಾವು ಕೊಡೋದು.
ಶಂಕ್. ಹಾಂ
ಯಾವಾಗಾದ್ರೂ ನಮ್ಮ ಕಡೆ ಇದು ಸಿಗಲ್ಲ ಸರ್, ಅದು ಸೋಯಾ ಸಿಗಲ್ಲ.
ಹ್ಞೂ ಹಾಂ ಸೋಯಾ.
ಸಿಕ್ ಟೈಮಲ್ಲಿ ಸೋಯಾ ಹಾಕ್ತಾ ಇದ್ವಿ, ಮಾಮೂಲಿ ಸಿಗಂತ ಇಷ್ಟೇ ನಾವು.
ಈಗ ನೀವು ಹಸಿರು ಮೇವು ಏನು ಮೇಸಲ್ಲ, ಡ್ರೈ ಫುಡ್.
ಇದೆ ಇಲ್ಲ ಸರ್, ಬರೇ ಡ್ರೈ ಫುಡ್ ಮಾತ್ರ ಕೊಡೋದು ನಾವು, ಡ್ರೈ ಫುಡ್ ಮಾತ್ರ ಕೊಡೋದು.
ಮತ್ತು ಇದು ಶೇಂಗಾ ಹೊಟ್ಟೆ ನೀವು ಹಾಕ್ತೀರ?
ಹೌದು ಸರ್, ಬರೇ ಸಿಂಗಲ್ ಒಟ್ಟ ಬೆಲೆ ಏನಾಗಲ್ಲ ಅದೇ ಸರ್.
ಶೇಂಗಾ ಕಡ್ಲಿ ಹೊಟ್ಟೆ ನಿಮ್ಮ ಕಡೆ ಸಿಗಲ್ಲ, ಹುಳಿ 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 ಕಡ್ಲಿ ಹುಳಿ ಕಡ್ಲಿ ಸಿಗಲ್ಲ.
ಇಲ್ಲ ಸರ್, ಸಿಗಲ್ಲ ಸರ್, ಇಲ್ಲ ಇಲ್ಲ ಸರ್.
ಹಾಂ.
ಉಳ್ಳಾಗಡ್ಡಿ ಒಟ್ಟು ಉದ್ದಿನ ಒಟ್ಟು ಹಾಕ್ತೀವಿ ಸಿಕ್ಕರೆ. ಅದು ಸೀಸನ್ ಇರ್ತದೆ, ಆ ಸೀಸನ್ ಇದ್ರೆ ಮಾತ್ರ ಹಾಕಿರ್ತೀವಿ.
ಸಿಕ್ರ ಸಿಕ್ರ ಈ ಹಾ ಈಗ ಈಗ ನೀವು ಹಾಕೋದು ಶೇಂಗಾ ಶೇಂಗಾ ಹೊಟ್ಟು ಇವು ಎರಡು ಟೈಮ್.
ಶೇಂಗಾ ಒಟ್ಟು ಸರ್. ಈಗ ಹಾಕೋದೆಲ್ಲ ಪ್ರೆಸೆಂಟ್ ಶೇಂಗಾ ಒಟ್ಟು. ಇದು ಎರಡು ಟೈಮ್ ಸರ್,
ಶೇಂಗಾದ ಹೊಟ್ಟು ಎಷ್ಟು ಟೈಮ್ ಹಾಕ್ತೀರಿ?
ಎರಡು ಟೈಮ್ ಸರ್.
ಹೌದು, ಎರಡು ಟೈಮ್.
ಈಗ ನಾನು ಬೆಳಗ್ಗೆ ಎಂಟು ಗಂಟೆಗೆ ಕಾಳು ಹಾಕಿದ್ರೆ ನಾನು ಒಂದು ಹನ್ನೆರಡು ಒಂದು ಗಂಟೆಗೆ ಒಟ್ಟು ಹಾಕಿರ್ತೀನಿ.
ಹಾಂ ಹಾಂ
ಮತ್ತೆ ಸಾಯಂಕಾಲ ಒಂದು ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಫೀಡ್ ಹಾಕ್ತೀನಿ.
ಹ್ಞೂ
ಆಮೇಲೆ ಒಂದು ಎಂಟು ಗಂಟೆಗೆ ನಾನು ಒಟ್ಟು ಹಾಕ್ತಿರ್ತೀನಿ. ನೀರು ಹಾಕ್ಬಿಟ್ಟು ಸ್ವಲ್ಪ ಅದ್ರಲ್ಲಿ ಏನಾರ ನಮ್ಗೆ ಏನಾರ ರುಚಿಗೆ ಏನಾರ ಬೇಕಂದ್ರೆ ಉಪ್ಪು ಗಿಪ್ಪು ಹಾಕಿರ್ತೀವಿ ಅಷ್ಟೇ ಮರಿಗೆ ಬೇಕಾದ್ರೆ.
ಹಾಂ ಹಾಂ ಇದು ಮೆಡಿಸಿನ್ ತೋರಿಸ್ರಿ. ಮೆಡಿಸಿನ್ ಬಗ್ಗೆ ಒಟ್ಟು ನಮ್ಗೆ ಎಲ್ಲ ಮಾಹಿತಿ ಹೇಳಿ.
ಆಯ್ತು ಬರ್ರಿ.
ಯಾಕಂದ್ರೆ ಈ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಈ ಈ ತರ ಮೇಂಟೈನ್ ಮಾಡುವಂಥದ್ದು ಇಂಥವನ್ನೆಲ್ಲ ಎಲ್ಲದಕ್ಕೂ ಒಂದು ಸಣ್ಣ ಪುಟ್ಟಕ್ಕೆ ನಾವು ಡಾಕ್ಟರ್ ಕರ್ಕೊಂಡ್ ಬರಕ್ಕಾಗಲ್ಲ, ಬ ಕರೆದ್ರು ಅವ್ರು ಬರಲ್ಲ ನಮ್ಮ ಟೈಮಿಗೆ.
ಹ್ಮ್ ಹೌದೌದು ಸರ್, ಡಾಕ್ಟರ್ ಕರೆಯಕ್ಕಾಗಲ್ಲ ಅದಕ್ಕಿಂತಾನೆ. ಹೌದೌದು
ಈಗ ನಮ್ದು ಏನಾಗಿರ್ತೈತಿ, ಒಂದು ರಾತ್ರಿ ಟೈಮ್ನಾಗ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ನಮ್ಮದು ಏನೋ ಒಂದು ಜಡ್ಡು ಬರುತ್ತ, ಏನೋ ಒಂದು ನೋವಾಗತ್ತ.
ಹೌದೌದು ಏನೊಂದು ಸಮಸ್ಯೆ ಆಗುತ್ತೆ ಸರ್.
ಅದಕ್ಕೆ ನಾವ ಎಲ್ಲ ಮೆಡಿಸಿನ್ ಕೊಡುವಂತ ಒಂದು ನಮ್ಮಂತೆಕ ಆ ಒಂದು ಟ್ಯಾಲೆಂಟ್ ಇರ್ಬೇಕು.
ನಾವ ಖುದ್ದಾಗಿ ನಾವೇ ಎಲ್ಲ ಮೆಡಿಸಿನ್ ಬಗ್ಗೆ ತಿಳ್ಕೊಂಡ್ರೆ. ಹೌದೌದು
ಒಬ್ಬ ಕುರಿ ಮಾಡೋ, ಒಬ್ಬ ಕುರಿ ಒಂದು ಮೇಂಟೈನ್ ಮಾಡೋದು, ಮರಿ ಸಾಕುವಂತ ಪ್ರತಿಯೊಬ್ಬ ರೈತರಿಗೆ ಏನಿರ್ಬೇಕಪ್ಪ ಅಂದ್ರ ನಮ್ಮ ಮೆಡಿಸಿನ್ ಆಗಲಿ ಫುಡ್ ಆಗಲಿ ನಾವ ಮೇಂಟೈನ್ ಮಾಡೋದ್ರಿಂದ ನಾವ ಒಂದು ಡಾಕ್ಟರ್ ಆಗಿರ್ಬೇಕು ಅವಕ್ಕ.
ಹೌದೌದು
ಅಂದಾಗ ನಾವ್ ಅದನ್ನ ಸಕ್ಸಸ್ ಕಾಣಕ್ ಸಾಧ್ಯ ಐತಿ.
ಹೌದೌದು
ನಿಮ್ಮ ಉದ್ದೇಶ ಪ್ರಕಾರ ಹೇಳ್ರಿ, ನೀವು ಏನೇನ ಹೆಂಗ ಹೆಂಗ.
ಸರ್. ಇದು ಬಂದ್ಬಿಟ್ಟು ಇದು ಕೆಮ್ಮಕ್ಕೆ, ಇದು ಜ್ವರಕ್ಕೆ
ಹ್ಮ್ ಹ್ಮ್
ಹ್ಞೂ ತೋರಿಸ್ರಿ.
ಸರ್.
ಇದು ಇದ ತಡ್ರಿ, ಇಲ್ಲೇ ನಾ ಹೇಳ್ತೀನಿ.
ಇದು ಬಂದ್ಬಿಟ್ಟು ಕೆಮ್ಮದಕ್ಕೆ
ನೀವು ತೋರಿಸ್ರಿ, ನೀವು ತೋರಿಸ್ರಿ.
ಇದು ಎಂಡ್ರೋಜನ್ ಅದೇ, ಎಂಡ್ರೋಜನ್ ಪ್ಲಸ್ ಅಂತಂದ್ರೆ ಇದು ಎಂಡ್ರೋಜನ್ ಪ್ಲಸ್.
ಎಂಡ್ರಜನ್ ಸರ್. ಕೆಮ್ಮದಕ್ಕೆ
ಹಾ, ಎಂಡ್ರೋಜನ್ ಪ್ಲಸ್ ಇದು ಒಮ್ಮೆ ಮರಿ ಕೆಮ್ಮಿದ್ರ ಆ ಇವಕ್ಕ ಇಷ್ಟು ಪ್ರಮಾಣದಾಗ ಅಂತ ಇವರು ಹೇಳ್ತಾರೆ.
ಕೆಮ್ಮಿದ್ರೆ ಹಾಕೋಕೆ.
ಬೇಕಾದ್ರೆ ಇವ್ರು ಫೋನ್ ನಂಬರ್ ಕೊಟ್ರೆ.
ಇದು ಬಂದ್ಬಿಟ್ಟು ಕೆಮ್ಮಿದ್ರೆ ಚಿಕ್ಕ ಮರಿಗೆ ಒಂದ್ ಮೂರ್ ತಿಂಗಳ ಮರಿಗೆ ಎರಡ್ ಎಮ್ ಎಲ್ ಹಾಕ್ಬೇಕು.
ಹಾ ಹಾ ಹಾ
ಒಂದ್ ಐದ್ ತಿಂಗಳ ಮರಿಗೆ ಒಂದ್ ಐದ್ ಎಮ್ ಎಲ್ ಹಾಕಿದ್ರೆ ಪರವಾಗಿಲ್ಲ.
ಐದು ಎಮ್ ಎಲ್ ಒನ್ ಟೈಮ್.
ಐದ್ ಎಮ್ ಎಲ್ ಹಾಕಿ ಒಂದ್ ಟೈಮ್ ಮೂರಿಂದ ನಾಲ್ಕು ಐದ್ ಎಮ್ ಎಲ್ ಹಾಕಿದ್ರೆ ಪರವಾಗಿಲ್ಲ.
ಇದು ಏನ್ರಿ, ಇದು ಬಾಯಾಗ ಹಾಕಿದ್ರೆ ಬಾಯ ಹಾ ಬಾಯ
ಬಾಯಿಗೆ ಹಾಕದ ಸಿರಪ್ ಇದು,
ಎಸ್ ಎಸ್
ಹಾಕೋದು ಶರ
ಬಾಯಿಗೆ ಹಾಕ ಸಿರಪ್ ಇದು.
ಹಂಗೆ ಅಷ್ಟು ಪ್ರತಿಯೊಂದು ಡೀಟೇಲ್ಸ್ ಹೇಳಿ.
ಇದು ಜ್ವರಕ್ಕೆ ಹಾಕ ಸರ್. ಇದು ಜ್ವರಕ್ಕೆ ಹಾಕ ಸರ್.
ಜ್ವರಕ್ಕೆ ಹಾಕದ. ಇದು ಏನ್ ಏನ್ ಏನ್ರಿ ಇದು? ಎನ್ಫ್ಲೋಕ್ಷ ಎನ್ಫ್ಲೋ ಎನ್ಫ್ಲೋಕ್ಷ ವೆಟ್.
ಎನ್ಫ್ಲೋಕ್ಷನ್ ಎನ್ಫ್ಲೋಕ್ಷನ್ ವೇಟ್ ಅನ್ನೋದು ಇದು ಜ್ವರಗಳಿಗೆ.
ಹಾ, ಎನ್ ಜ್ವರಕ್ಕ.
ಏನೋ ಅಕಸ್ಮಾತ್ ಬೈ ಚಾನ್ಸ್ ಏನಾರ ನಮ್ಗೆ ಇಂಜೆಕ್ಷನ್ ಮಾಡಕ್ ಬರಲ್ಲಪ್ಪ
ತೋ
ಹಾ ಹಾ ಹಾ
ಇಲ್ಲ ಅಂತಂದ್ರೆ,
ತೋರಿಸ್ ತೋರಿಸಿ.
ಹಾ ಹಾ
ಜ್ವರ ಇದಕ್ ಮಾಡಕ್ ಬರಲ್ಲಪ್ಪ ಅಂದ್ರೆ ಅಂತರ್ ಕೂಡ ಹಾಕ್ಬೋದು ಸರ್. ಬಾಯಿಗೆ ಹಾಕೋದು, ಬಾಯಿಗೆ ಹಾಕೋದು.
ಓ, ಬಾಯಿಗೆ ಹಾಕದ. ಹಾ, ಇದು ಬಾಯಿಗೆ
ಎಷ್ಟು ಟೈಮ್?
ಇದು ಮೂರಿಂದ ಎರಡು ಎಮ್ ಎಲ್ ಸರ್, ಮೂರಿಂದ ಎರಡು ಎಮ್ ಎಲ್.
ಮೂರಿಂದ.
ಅದು ಮರಿ ಮೇಲೆ ಡಿಪೆಂಡ್ ಇರ್ತದೆ ಸರ್.
ಹಾಂ ಹೌದು.
ಮರಿ ಯಾವ ತರ ಇರ್ತದೆ ಅದ್ರ ಮೇಲೆ ನೋಡ್ಬಿಟ್ಟು ಹಾಕಿ ಸರ್.
ಹ್ಞೂ
ಇದು ಜಂತುನಾಶಕ ಅಂತ ಸರ್. ಇದು
ಹಾಂ ಹಾಂ ಇದು
ಸ್ವಲ್ಪ ಹಿಂಗೆ ಹಿಂಗೆ ತೋರಿಸ್ರಿ ನಮಗೆ ಕ್ಯಾಮ್ರಾ.
ಜಂತುನಾಶಕ ಸರ್.
ಜಂತುನಾಶಕ.
ಇದು ಮರಿ ತಂದ ತಕ್ಷಣಕ್ಕೆ
ಹೆಸರು ಹೇಳ್ರಿ.
ಇದ್ರ ಹೆಸರು ಏನ್ರಿ?
ಜಂತುನಾಶಕ
ಜೈ ಜೈಕ್ಲೋ ಜೈಕ್ಲೋಸ ಜೈಕ್ಲೋಸ್.
ಜೈಕ್ಲೋಸ್ ಅಣ್ಣ, ಜೈಕ್ಲೋಸ್
ಹಾಂ, ಇದು ಜೈಕ್ಲೋಸ್.
ಹಾಂ ಸರ್.
ಜಂತುನಾಶಕ ಅಂತ ಹೇಳಿ.
ಹಾಂ, ಇದು ಜಂತುನಾಶಕ. ಇದನ್ನ ಯಾವಾಗ ಹಾಕ್ಬೇಕು ಇದನ್ನ?
ಹೌದು ಸರ್. ಇದು ಫಸ್ಟ್ ಮರಿ ಸ್ಟಾರ್ಟಿಂಗ್ ತಂದ ತಕ್ಷಣ ಹಾಕ್ಬೇಕು. ಇದನ್ನ ತಂದ ತಕ್ಷಣ ಹಾಕ್ಬೇಕು ಸರ್.
ಸ್ಟಾರ್ಟಿಂಗ್ ತಂದ ತಕ್ಷಣ. ಮತ್ತು ಮತ್ತೆ ಯಾವಾಗ ಒಂದು ಒಂದು ಮೂರು.
ಈ ನಾವೇನ ಎರಡ್ ತಿಂಗಳು ಮಾತ್ರ ಇಟ್ಕೊಂಡಿರ್ತೀವಿ ಸರ್ ನಮ್ಮ ಮರಿ, ಅವಾಗ ಮಾತ್ರ ಒನ್ ಟೈಮ್ ಹಾಕಿರ್ತೀನಿ.
ಹಾಂ ಹಾಂ
ನೀವು ಎರಡರಿಂದ ಮೂರಿಂದ ನಾಲ್ಕು ತಿಂಗಳು ಮರಿ ಮೇಸೋರು ಇದಾರೆ, ಎರಡ್ ಟೈಮ್ ಹಾಕ್ಬೋದು ಸರ್.
ಹಾಂ ಎರಡು ಟೈಮ್,
ತಿಂಗಳಿಗೆ ಎರಡ್ ತಿಂಗಳು ಒಂದ್ಸರಿ ಹಾಕ್ಬೋದು. ಇದು ಒಂದ್ಸರಿ ಹಾಕ್ಬೋದು.
ಎರಡು ತಿಂಗಳು ಒಂದ್ಸರಿ. ಹಾಂ ಹಾಂ ಒಂದೊಂದು ಮೇಲೆ.
ಒಂದನೇ ಮೇಲೆ ಮಾತ್ರ ಮರಿ ಮೇಲೆ ಡಿಪೆಂಡ್ ಇರ್ತದೆ.
ಹಾಂ, ಇದು ಯಾವ ಟೈಮ್ನಾಗ ಹಾಕ್ಬೇಕು ಇದನ್ನ?
ಚಿಕ್ಕ ಮರಿ ಇದ್ರೆ ಒಂದೇ ಮೇಲೆ, ಅದಕ್ಕಿಂತ ಸ್ವಲ್ಪ ಬರಿ ಮರಿ ಬಂದ ತಕ್ಷಣ ಫಾರಿನ್ ಬಂದ ತಕ್ಷಣ ಹಾಕ್ಬೇಕು ಇದನ್ನ.
ಹಾಂ ಹಾಂ ಬಂದ ತಕ್ಷಣ ಹಾಕ್ಬೇಕು.
ಅವ್ರು ಹಾಕ್ಲಿ ಬಿಡ್ಲಿ, ನಮ್ ಫಾರಿನ್ ಬಂದ ತಕ್ಷಣ ಹಾಕ್ಬೇಕು ಫಾರ್ಮ್ ಅಲ್ಲಿ. ಹೌದು ಸರ್.
ಹ್ಞೂ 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 ಇದೇನು
ಇದು ಇದು ಜೈಮ್ಯಾಕ್ಸ್ ಅಂತ ಸರ್.
ಹ್ಞೂ
ಇದು ಮಾತ್ರ ಇದು ಕೆಮ್ಮದಕ್ಕೆ, ಇದು ಕೆಮ್ಮದಕ್ಕೆ ಬರ್ತದೆ ಜೈಮ್ಯಾಕ್ಸ್ ಅಂತ.
ಹ್ಞೂ ಇದು ಕೆಂಪದಕ್ಕ. ಹ್ಞೂ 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 ಇದು ಇದು ನೋಡಿ, ಇದು ಇದು ನೋಡಿ, ಇದು ನೋಡಿ ತೋರಿಸ್ಬಿಡ್ತೇನೆ ರೀ.
ಇದು ಮೂರಿಂದ ನಾಲ್ಕು ಎಮ್ ಎಲ್ ಹಾಕ್ಬೇಕು. ಅಕಸ್ಮಾತ್ ಅದಕ್ಕೇನು ಕಂಟ್ರೋಲ್ ಆಗ್ಲಿಲ್ಲ ಅಂದ್ರೆ
ಹ್ಞೂ ಕಾಣ್ತದೆ. ಹಾಂ, ಜೈ ಮ್ಯಾಕ್ಸ್ ಹೇಳ್ರಿ, ಇದನ್ನ ಹೇಳ್ರಿ.
ಇದು ಸರ್, ಇದು ಕೆಮ್ಮದಕ್ಕೆ ಬರುತ್ತೆ, ಎಲ್ಲದಕ್ಕೆ ಬರುತ್ತೆ ಇದು.
ಹ್ಞೂ
ಕೆಮ್ಮದಕ್ಕೆ ದೊಡ್ಡ ಮರಿ ಇದ್ರೆ ಉಚ್ಕೊಳಕ್ ಬರುತ್ತೆ, ಅದಕ್ಕೆ ಬರುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
ಇದು ಐಟ್ಯಾಕ್ ಇಂಜೆಕ್ಷನ್ ಅಂತ ಹೇಳಿ, ಇದು ಐಟ್ಯಾಕ್ ಇಂಜೆಕ್ಷನ್ ಅಂತ ಹೇಳಿ ಮರಿ ಗ್ರೋತ್ ಹಾಕಿ, ಮರಿ ಗ್ರೋತ್ ಹಾಕಿ ಈ ಇಂಜೆಕ್ಷನ್ ಹಾಕ್ಬೇಕು.
ಹ್ಞೂ ಹಾಂ, ಹೈಟೆಕ್. ಹಾಂ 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 ಗ್ರೋತ್ ಬರಕ್ಕೆ.
ಇದನ್ನ ಚರ್ಮದಲ್ಲಿ ಕೊಡ್ಬೇಕು ಸರ್.
ಹಾಂ, ಇದನ್ನ ಹೆಂಗೆ ಎಷ್ಟು ದಿನಕ್ಕೊಮ್ಮೆ ಹೆಂಗೆ ಅಂತ ಇದೆ?
ಇದು ಒಂದೇ ಮೇಲೆ ಇದು ಹದಿನೈದು ದಿವ್ಸಕ್ಕೆ ಒಂದ್ಸರಿ ಹಾಕಿದ್ರೆ ಪರವಾಗಿಲ್ಲ ಸರ್, ಒಂದ್ಸರಿ ಹಾಕಿದ್ರೆ ಪರವಾಗಿಲ್ಲ.
ಹದಿನೈದು ದಿವ್ಸಕ್ಕೊಮ್ಮೆ. ಯಾವ ಗ್ರೋತ್ ಇರೋದಿಲ್ಲ ಅಷ್ಟ ಅವು ಎಲ್ಲವಕ್ಕೂ ಹಾಕ್ಬೇಕು.
ಗ್ರೋತ್ ಇಲ್ಲ ಸರ್, ಎಲ್ಲವಕ್ಕೂ ಹಾಕ್ಬೇಕು, ಕಂಟಿನ್ಯೂ ಎಲ್ಲವಕ್ಕೂ ಹಾಕ್ಬೇಕು. ಹದಿನೈದು ದಿವ್ಸಕ್ಕೆ ಒಂದ್ಸರಿ ಎಲ್ಲವಕ್ಕೂ ಹಾಕ್ಬೇಕು, ಪ್ರತಿಯೊಂದು ಸರ್ ಎಲ್ಲವಕ್ಕೂ ಹಾಕ್ಬೇಕು ಸರ್.
ಹಾಂ, ಎಲ್ಲವಕ್ಕೂ ಹಾಕ್ಬೇಕು ಇದನ್ನ. ಹಾಂ ಹ್ಞೂ ಈ ಹೈಟೆಕ್ ನೋಡ್ರಿ, hi-tech injection, hi-tech hi-tech injection.
Hi-tech injection, hi-tech injection sir ಇದೆ.
ಹಾಂ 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 ಇದು ಹಾಂ ಹಾಂ ಹಾಂ
ಇದು ಬೆಲೆ ಮೇಲೆ ಅಂತ ಸರ್, ಇದು ಬೆಲೆ ಮೇಲೆ ಅಂತ ಇಂಜೆಕ್ಷನ್ ಇದು. ಇದು ಬೆಲೆ ಮೇಲೆ ಬಂದ್ಬಿಟ್ಟು ಮರಿಗೆ ತೊಡೆ ಕೊಡ್ಬೇಕು ಸರ್. ಮರಿಗಿರಿ ಏನಾರ ಅಕಸ್ಮಾತ್ ಕಾಳು ತಿನ್ಲಿಲ್ಲ, ಏನಾರ ಸುಮ್ಮನೆ ಸಪ್ಪಾಗಿತ್ತು ಏನಿತ್ತು ಅಂದ್ರೆ ಅದಕ್ಕೆ ಹಾಕ್ಬೇಕು ಸರ್.
ಹಾಂ ಹ್ಞೂ ಹ್ಞೂ ಹಾಂ ತುಡ್ಯಾಗ.
ಇದು ಮೂರ್ ಮೂರ್ ಎಮ್ ಎಲ್ ಹಾಕ್ಬೇಕು, ತೊಡೆಗೆ ಹಾಕ್ಬೇಕು ಸರ್. ಇದನ್ನ ತೊಡೆಗೆ ಹಾಕ್ಬೇಕು ಸರ್, ಮೂರ್ ಮೂರ್ ಎಮ್ ಎಲ್ ತೊಡೆಗೆ ಹಾಕ್ಬೇಕು ಬೆಲೆ ಮೇಲೆ ಅಂತಂದೇಳಿ.
ಹಾಂ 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 ಇದು ಬೆಲ್ಲ ಮೇಲೆ. ಹ್ಞೂ ಇದು ಏನಾರ ಮರಿಗೆ ಏನಾರ ಹೊಟ್ಟೆ ಹಸಿಲಿಲ್ಲ ಅಥವಾ ಏನು ತಿನ್ಲಿಲ್ಲ ಅಂದ್ರೆ.
ಹೌದೌದು, ಏನಾರ ಅಕಸ್ಮಾತ್ ತಿನ್ಲಿಲ್ಲಪ್ಪ ಅಂದ್ರೆ ಮರಿ ತಿರುಗಿಸ್ತಾ ಇದ್ದ ಕಾಳನ್ನ ಅವಾಗೆ.
ಹಾಂ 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 ಹಾಂ
ಇದು ಜೈಬಡ್ ಅಂತ ಸರ್. ಇದು ಮರಿ ಅಕಸ್ಮಾತ್ ಏನಾರ ಕಾಲು ಗೀಲು ಆ ತರ ಏನಾರ ನೋವು ಮಾಡ್ಕೊಂಡಿದ್ರೆ, ಏನಾರ ಆಗಿದ್ರೆ ಅದಕ್ಕೆ ಬರ್ತಾರೆ ಇದು ಜೈಬಡ್ ಅಂತಂದೇಳಿ, ಜೈಬಡ್.
ಹ್ಞೂ ಹ್ಞೂ ರೀ. ಜೈ ಬೇಡ, ಜೈ ಇಲ್ಲಿ ತೋರಿಸ್ರಿ, ಇದು ಜೈ ಬೇಡ. ಹಾಂ, ಇದು ಎದಕ್ಕಂದ್ರಿ?
ಇದು ಮರಿಗಿರಿ ಏನ ಅಕಸ್ಮಾತ್ ಬೈ ಚಾನ್ಸ್ ಏನಾರ ಮರಿಗಿರಿ ಏನಾರ ಕಾಲು ಎಲ್ಲಾರ ಸಿಕ್ಸ್ ಬ್ಯಾನ್ ಆತ, ಪೇನ್ ಆತ, ಏನಾರ ಆತಪ್ಪ ಅಂದ್ರೆ ಅದಕ್ಕೆ ಹಾಕ್ಸವ್ರೆ.
ಹ್ಞೂ ಏನ ಏನಾದ್ರ
ಮರಿಗಿರಿ ಸುಂದಿದ್ರು ಬರ್ತೈತಿ, ಅದಕ್ಕೆ ಬರ್ತಾರೆ. ಅದು ಜ್ವರ ಗಿರಗೂ ಬರ್ತದೆ ಸರ್ ಇದು.
ಹಾಂ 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 ಜ್ವರ ಕೂಡ
ಸಪೋಸ್ ಕುಂಟ ಕೂತಾರ.
ಹೌದು ಸರ್, ಹೌದು, ಸಣ್ಣ ಪುಟ್ಟ ಜ್ವರ ಬಂದ್ರೆ ಬರ್ತೈತೆ.
ಬರ್ತೈತೆ. ಒಂದು ಸಣ್ಣ ಪುಟ್ಟ ಜ್ವರ ಇದ್ರೂ ಬರ್ತೈತೆ ಬರ್ತೈತೆ. ಹಾಂ,
ಆಯ್ತು ಸರ್, ಇಷ್ಟೇ ಇದೆ.
ಆಯ್ತು ನೋಡ್ರಿ, ಇಷ್ಟೆಲ್ಲ ಇವರು ಮೆಡಿಸಿನ್ನು ಕೂಡ ತಾವ ಎಲ್ಲ ಎಲ್ಲ ಮೆಡಿಸಿನ್ನು ತಾವ ಮೇಂಟೈನ್ ಮಾಡ್ತಾರೆ, ಫುಡ್ನು ತಾವ ಮೇಂಟೈನ್ ಮಾಡ್ತಾರೆ.
ಹೌದು ಸರ್, ಅದು ಬ್ರೂಟಮ್ ಬ್ರೂಟನ್ ಬಾಟಲ್,
ಇದು ಮತ್ತು ಇದು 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 ಇದೇನ್ರಿ ಇದು?
ಬ್ರೂಟನ್ ಬಾಟಲ್ ಕೊಡ ಸರ್.
ಹಾಂ ಹಾಂ ಇದು ಕೊಡ್ರಿ.
ಇದು ಲಿವರ್ ಟಾನಿಕ್ ಅಂತ ಸರ್. ಇದು ಇದು ಲಿವರ್ ಟಾನಿಕ್ ಅಂತ ಬ್ರೂಟನ್.
ಹಾಂ, ಇದು ಹಾಂ ಹಿಡ್ಕೊ. ಹಾಂ, ಬ್ರೂಟಾನ. ಹಾಂ
ಹಾ, ಅದೇ ಬಿಡಿ ಸರ್, ಇದು ಬ್ರೂಟನ್ ಸರ್, ಇದು ಲಿವರ್ ಟಾನಿಕ್ ಅಂತ ಹೇಳಿ.
ಹಾಂ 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 ಹ್ಞೂ ರೀ. ಇದು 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 ಡೇ ಹ್ಞೂ ರೀ, ಒಂದು ದಿವಸ ಬಿಟ್ಟು ಒಂದು ದಿವಸ ಹತ್ತತ್ತು ಮೇಲೆ ಎಲ್ಲವಕ್ಕೂ.
ಇದು ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಹತ್ತತ್ತು ಎಮ್ ಎಲ್ ಹಾಕ್ಬೇಕು ಸರ್. ಹೌದು ಸರ್, ಹೌದು ಸರ್.
ಹ್ಞೂ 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 ಇದು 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 ಏನ್ರಿ ಇದು?
ಅದು ಇದು ಬ್ರೂಟನ್ ಜೋಡಿ ಮಿಕ್ಸ್ ಮಾಡುವಂತ ಸರ್. ಇದು ಇದು ಚಾಕ್ಲೇಟ್ ತರ ಕ್ರೀಮ್ ಇರ್ತದೆ ಸರ್.
ಹಾಂ ಹಾಂ ಹಾಂ
ಇದು ಐದು ಎಮ್ ಎಲ್ ಒಂದ್ ಲೀಟರ್ ಹಾಕ್ಬೇಕು ಸರ್. ಇದನ್ನ ಐದು ಎಮ್ ಎಲ್ ಒಂದ್ ಲೀಟರ್ ಹಾಕಿ ಬ್ರೂಟನ್ ತರ ಚಾಕ್ಲೇಟ್ ಮಾಡೋದು ಚೆನ್ನಾಗಿರ್ತದೆ, ನೈಸ್ ಆಗಿ ಬರುತ್ತೆ ಮರಿ, ಶಾರ್ಪ್ ಆಗಿ ಟೇಸ್ಟ್ ಆಗಿರುತ್ತೆ ಸರ್ ಇದು ಮರಿಗೆ.
ಹಾಂ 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 ಇದು ಶಾರ್ಕೋಪೆರಲ್ ರೀ, ಇದು ಶಾರ್ಕೋಪೆರಲ್ ಬೆಟ್ಟ ಶಾರ್ಕೋಪೆರಲ್.
ಹೌದು ಸರ್, ಇದು ಹೌದು ಸರ್, ಬ್ರೂಟನ್ ಕೂಡ ಇದು ಐದು ಎಮ್ ಎಲ್ ಒಂದು ಕೆಜಿ ಮಿಕ್ಸ್ ಮಾಡೋದು ಸರ್.
ಹಾಂ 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 ಇದು ಇದು ಇದ್ರ ಜೋಡಿ ಮಿಕ್ಸ್ ಮಾಡ್ಬೇಕನ್ರಿ ಇದನ್ನ? ಇದು ಎಷ್ಟು ಪ್ರಮಾಣದಾಗ ಮಿಕ್ಸ್ ಮಾಡ್ಬೇಕು ಇದನ್ನ? ಎಷ್ಟು?
ಇದು ಐದು ಎಮ್ ಎಲ್ ಇದು ಇದೆ ಸರ್, ಐದು ಲೀಟರ್ ಇದೆ, ಐದು ಲೀಟ್ರಿಗೆ ಒಂದು ಕೆಜಿ, ಒಂದು ಕೆಜಿ
ಐದು ಹಾಂ ಐದು ಲೀಟ್ರ್, ಒಂದು ಕೆ ಜಿ. ಇದು ಒಂದು ಕೆ ಜಿ. ಹಾಂ ಹಾಂ ಇದು ಒಂದು ಕೆ ಜಿ ಐದು ಲೀಟ್ರಿಗೆ ಮಿಕ್ಸ್ ಮಾಡಿಬಿಡ್ಬೇಕು.
ಐದು ಕೆಜಿಗೆ. ಹೌದು ಸರ್, ಐದು ಲೀಟ್ರಿಗೆ ಒಂದು ಕೆಜಿ ಮಿಕ್ಸ್ ಮಾಡೋದು.
ಹತ್ತು ಹತ್ತು ಎಮ್ ಎಲ್ ಹಾಕ್ಬೇಕ.
ಹತ್ತು ಎಮ್ ಎಲ್ ಹಾಕ್ಬೇಕು, ಒನ್ ಡೇ ಒನ್ ಡೇ ಬಿಟ್ಟು ಮಾಡ್ಬೇಕು.
ಹಾಂ,
ಅಕಸ್ಮಾತ್ ಒಂದ್ ದಿವಸ ಪರವಾಗಿಲ್ಲ ನಮ್ಗೆ ಆಗ್ಲಿಲ್ಲಪ್ಪ ಅಂದ್ರೂ ಪರವಾಗಿಲ್ಲ, ನಡೀತೈತೆ ನಡೀತೈತೆ.
ಪರವಾಗಿಲ್ಲ, ನಡಿತೈತಿ. ಹಾಂ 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 ಓಕೆ ಓಕೆ ಓಕೆ.
ಹೌದು ಸರ್, ಇದು ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ಹಾಕಿರ್ತೀವಿ ಸರ್ ನಾವು.
ಹಾಂ ಹಾಂ ಅದಕ್ಕೆ ಇಷ್ಟ ನಿಮ್ಮ ಎಲ್ಲ ಆ, ಕುರಿ ಮರಿ ಎಲ್ಲ ಶೈನಿಂಗ್ ಬರಾಕ ಇದಕ್ಕ ಎಲ್ಲ ಇವರು ಸ್ವಂತ ಮೆಡಿಸಿನ್ ಮಾಡೋದ್ರಿಂದ ಸ್ವಂತ ಇವರು ನೋಡ್ರಿ, ಯಾವ್ದೋ ಲೇಬರ್ ಇಟ್ಟಿಲ್ಲ ಯಾಕ್ರಿ?
ಬರ್ರಿ ಸರ್. ಯಾವ ಲೇಬರ್ ಸರ್, ನಮ್ಮ ಮನೇಲಿ ನಾವೇ ಸಂತಿಗೆ ಹೋಗ್ತೀವಿ, ನಾವೇ ಬಿಸ್ನೆಸ್ ಮಾಡ್ತೀವಿ.
ನೀವ ನೀವ ಮಾಡ್ರ. ಹಾ
ಅಲ್ಲಿ ಇರ್ತಕ್ಕಂಥ ನಮ್ಮ ಮನೆಗೆ ಇರ್ತಕ್ಕಂಥ ಹೆಣ್ಮಕ್ಳು ಆಯ್ತು, ಯಾರ ಅವ್ರ ಮೇಸ್ತಾರೆ, ನಮ್ಮ ಬ್ರದರ್ ಮೇಸ್ತಾರೆ, ಎಲ್ಲರೂ ಮೇಸ್ತಾರೆ ಸರ್.
ಹಾ ಹೌದು ಹ್ಮ್
ನಮ್ಮ ತಂದೆ ತಾಯಿಯವರು ಮೇಸ್ತಾರೆ ಸರ್.
ಹೌದು, ಒಟ್ಟು ಮನಿಯಾರ ಮಾಡ್ತೀರಿ ಒಟ್ಟು ಒಟ್ಟಿನಾಗ ಯಾರು?
ಅವ್ರ ಮನೆಯವ್ರು ಸರ್. ಯಾವ ಲೇಬರ್ ಇಟ್ರೆ ಸರ್ ಏನು ಉಳಿಯಲ್ಲ ಸರ್. ಇದರಲ್ಲಿ ಲೇಬರ್ ಇಟ್ರೆ ಏನು ಉಳಿಯಲ್ಲ.
ಹೌದು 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 ಹೌದು, ಕರೆ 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 ಕರೆ.
ನಾವು ಮನೆಯವ್ರು ಮಾತ್ರ ಮಾತ್ರ ಮಾಡಿದ್ರೆ ಮಾತ್ರ ಉಳಿಯೋದು ಸರ್ ಇದು.
ಹೌದು ಹೌದು ಹೌದು. ಇದೆಲ್ಲ ಮನಿಯಾರ ಮಾಡ್ತಾರ, ಯಾವ್ದಾರ ಲೇಬರ್ ರೇಟ್ ಎಲ್ಲ ಹೆಂಗ ನೋಡ್ರಿ.
ಯಾವ ಲೇಬರ್ ಇಟ್ಟಿಲ್ಲ ಸರ್, ಸಿಂಪಲ್ ಆಗಿ ಮಾಡಿದೆ ಸರ್ ಸೆಡ್.
ಏನು ಸಿಂಪಲ್ನಾಗ ಶೆಡ್ ಕೊಡ್ತಂದ್ರ ಏನೊಂದು ಎಷ್ಟು ಮೂರು ನಾ ನಾಲ್ಕು ನೋಡ್ರಿ, ಮೂರಿಂದ ನಾಲ್ಕು ಲಕ್ಷ ರೂಪಾಯಿದಾಗ ಶೆಡ್ ಮಾಡ್ರ.
ಮೂರಿಂದ ಒಂದ್ ನಾಲ್ಕು ಲಕ್ಷ ಹೋಗಿದೆ ಸರ್. ಇದೆಲ್ಲ ಇದನ್ನ ಮರಿಗಳು ಮುಂದೆ ಒಳಗಡೆ ಮರಿ ಮಾಡಿದ್ದೀನಿ ಸರ್, ಹೊರಗಡೆ ದನಕ್ಕೆಲ್ಲ ಮಾಡಿದ್ದೀನಿ.
ಹಾ, ಹೊರಗಡೆ ನೋಡ್ತೀವಿ, ಹೊರಗಡೆ ಅಲ್ಲಿ ಹೋಗಿ ಇದು ಮಾ- ಅಲ್ರಿ, ನೀವು ಇನ್ನೂ ಸ್ವಲ್ಪ ಆ, ಈಗ ಮರಿ ಹಾಕ್ಬೋದಲ್ಲ?
ಟ್ರಾಕ್ಟರ್ ಬೇಕಾಗಿಲ್ಲ ಹಾಕ್ಬೋದು ಸರ್. ಈಗ ಇಷ್ಟು ಇಷ್ಟದಲ್ಲಿ ಅರವತ್ತರಿಂದ ಒಂದ್ ಎಪ್ಪತ್ತೆಂಬತ್ತು ಮರಿ ಇಡಿಸ್ತದೆ ಸರ್.
ಹಾ ಇಷ್ಟ್ರೊಳಗ. ಹಾ ಹಾ
ಇನ್ನೂ ಜಾಗ ಐತೆ ಸ್ವಲ್ಪ ನಮಗೆ ಒಟ್ಟಿಗಿಟ್ಟದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಸ್ವಲ್ಪ ಮರಿ ನಮ್ಗೆ ಎಷ್ಟು ಪ್ರಮಾಣ ಆಯ್ತು ಅಷ್ಟದಲ್ಲಿ ಹಾಕಿರೋದು.
ಹಾ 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 ಹೌದು ಹೌದು, ಈಗ ಅರವತ್ತೈದು ಹಾಕಿರಿ.
ಅರವತ್ತೈದು ಹಾಕಿರೋದು.
ಸ್ಟಾರ್ಟಿಂಗ್ ಎಷ್ಟು ಹಾಕಿದ್ರಿ ನೀವು?
ಸ್ಟಾರ್ಟಿಂಗ್ ಅಲ್ಲಿ ನಾವು ಅವಾಗೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಿತ್ತು ಸರ್ ಅಲ್ಲಿ ಮನೆ ಹತ್ರ.
ಹಾಂ ಹಾಂ ಮೂವತ್ತು.
ಅಲ್ಲಿ ಮೂವತ್ತು ನಲವತ್ತು ಮೇಸ್ತಾ ಇದೆ. ಈಗ ಸ್ವಲ್ಪ ಏನು ದೊಡ್ಡದಾಗಿ ಮಾಡೋಣ ಅಂತ ಹೇಳಿ ಹೊಲದ ಹತ್ರ ಮಾಡಿದೀನಿ ಸರ್.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತು ಸರ್. ಈಗ ನೀವು ಯಾವುದೇ ಟೈಮ್ನಾಗೂ ಈಗ ನಮ್ಮ ನಮ್ದು ಚಾನಲ್ ನೋಡ್ಕೊಂಡು ಆ, ಬರುವಂತ ಕಸ್ಟಮರಿಗೆ ಹ್ಮ್
ಬರ್ಬೋದು ಸರ್. ಇಲ್ಲಿ ನಮ್ ಸಡ್ಡಲ್ಲೇ ಸಿಗ್ತವೆ. ಮೇದಿರೋ ಮರಿ ಸಡ್ಡಾಗಿ ಬೇಕಂದ್ರೆ ಎಲ್ಲ ವ್ಯಾಕ್ಸಿನೇಷನ್ ಆಗಿರ್ತಕ್ಕಂಥ ಮರಿನೂ ಕೊಡ್ಸ್ಕೊಡ್ತೀನಿ.
ಹಾಂ
ನನ್ ನನ್ನ ನನ್ನ ಮರಿ ಇರ್ತವೆ, ಇಲ್ಲ ನಮ್ಮ ಫ್ರೆಂಡ್ ಮರಿನೂ ಇದಾವೆ, ಅವ್ರ ಮರಿ ಇದಾವೆ, ಅವ್ರು ಬೇಕಾದ್ರೆ ಅವ್ರ ಮರಿ ಕೊಡ್ತೀವಿ.
ಹಾಂ ಹೌದು ಹಾಂ ಹ್ಞೂ
ಈಗ ನಮ್ ಸಡ್ಡ ನಮ್ದು ಇದು ಸರ್, ಸಂತೆಯಲ್ಲಿ ಕೂಡ ಸಿಗ್ತೀನಿ ಸರ್ ನನಗೆ. ಯಾರ ಮರಿ ಸೆಲೆಕ್ಷನ್ ಮರಿ ಕೊಡ್ತೀವಿ ಅಂದ್ರೆ ಅವ್ರು ಸುಮ್ನೆ ಖಾಲಿ ಪೀಲಿ ಕಾಟಾಚಾರಕ್ಕೆ ಬಂದ್ಬಿಟ್ಟು ಮಾಡೋದು ಆತರ ಬೇಡ ನನ್ನ ಹತ್ರ.
ಹೌದು ಹಾಂ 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 ಹೌದು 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 ಹಾಂ ಹಾಂ
ಯಾಕಂದ್ರೆ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ನಿಮ್ಗೆ ಬಂದ್ಬಿಟ್ಟು ಆತರ ಇಲ್ಲ ಸರ್. ಈಗ ಬೇಕಂದವ್ರು ಮಾತ್ರ, ಆಸಕ್ತಿ ಇದ್ದವ್ರು ಮಾತ್ರ ಕೊಡ್ಸ್ಕೊಡಿ ಸರ್ ಅಂತ ಅಂತ ಇದ್ರೆ ಮಾತ್ರ ದಯವಿಟ್ಟು ಫೋನ್ ಮಾಡಿ.
ಮಾತ್ರ ಫೋನ್ ಮಾಡ್ಬೇಕು. ಹೌದು ಹೌದು ಹಾಂ ಹಾಂ ಹೌದು ಹೌದು ಹ್ಞೂ ಹೌದು.
ಯಾಕೆಂದ್ರೆ ಸುಮ್ನೆ ಪದೇ ಪದೇ ಫೋನ್ ಮಾಡಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಇಲ್ಲ. ಯಾಕಂದ್ರೆ ನಾವು ಬಿಸ್ನೆಸ್ ಮಾಡ್ತಿರ್ತೀವಿ ಸಂತೆಯಲ್ಲಿ. ಅವ್ರು ಬಂದ್ಬಿಟ್ಟು ಯಾರ ಆಸಕ್ತಿ ಇದ್ದವ್ರು ಮಾತ್ರ ಬಂದ್ಬಿಟ್ಟು ಬಂದ್ ಸರ್ ನಮ್ಗೆ ಮರಿ ಕೊಡ್ಸ್ಕೊಡಿ, ಚೆನ್ನಾಗಿರೋ ಮರಿ, ಹೆಲ್ದಿ ಆಗಿರೋ ಮರಿ, ಸೆಲೆಕ್ಷನ್ ಮರಿ ಕೊಡ್ಸ್ಕೊಡಿ ಅಂದ್ರೆ ಮಾಡ್ಕೊಡ್ತೀವಿ ಸರ್.
ಆಸಕ್ತಿ ಇದ್ದಾರೆ ಮಾತ್ರ ಬಂದು ಕೇಳಿದ್ರೆ ಹಾಂ ಹಾಂ ಸೆಲೆಕ್ಷನ್ ಮಾ ಸೆಲೆಕ್ಷನ್ ಮಾಡಿ ಕೊಡಿಸ್ಕೊಡ್ತಾರೆ.
ಅದಕ್ಕೇನಿಲ್ಲ ಸರ್, ಚೆನ್ನಾಗಿರೋ ಮರಿನೇ ಹೆಲ್ದಿ ಆಗಿರೋ ಮರಿನೇ ಕೊಡ್ಸ್ಕೊಡ್ತೀವಿ.
ಸೆಲೆಕ್ಷನ್ ಮರಿ ಕೊಡ್ಸ್ ಹಾಂ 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 ಹೌದು ಹೌದು ಓಕೆ.
ಯಾವ್ದೇ ತರ ಮೋಸ ಇರಲ್ಲ, ಯಾವ್ದೇ ತರ ಇದಿರಲ್ಲ ಸರ್. ನಮ್ಮ ಹತ್ರ ಬಂದ್ಮೇಲೆ ನಮ್ ಸಡ್ಡಿಗೆ ನಮ್ ನಮ್ ಫಾರಿನ್ ಯಾವ ತರ ಮರಿ ತಗೊಂತೀವಿ ಅದೇ ತರನ ಅವ್ರಿಗೆ ಕೊಡ್ಸ್ಕೊಡ್ತೀವಿ ಸರ್ ನಾವು.
ಹಾಂ, ಆಯ್ತು ರೀ. ನೋಡಿ, ಈಗ ಈಗ ಸರ್ ಹೇಳ್ದಂಗ ಇವರು ಮರಿ ಸೆಲೆಕ್ಷನ್ ಮಾಡಿಕೊಡ್ತಾರ. ಇವ್ರು ಫಾರ್ಮಿಗೆ ಬಂದ್ರ ಇಲ್ಲೇ ಕುಂಕುಂಪಳ್ಳಿ, ಇವರು ಊರಿಂದ ಒಂದು ಎರಡರಿಂದ ಮೂರು ಕಿಲೋಮೀಟರ್ ಕುಂಕುಂಪಳ್ಳಿ. ಇವ್ರದ್ದು ದನಕನ ದೊಡ್ಡಿ ಅಂತಂದು ಊರು. ಈ ದನಕನ ದೊಡ್ಡಿ ಕುಂಕುಂಪಳ್ಳಿಯಿಂದ ಮೂರು ಕಿಲೋಮೀಟರ್ ಐತಿ. ನೀವು ಶುಕ್ರವಾರ ಬರೋದಾದ್ರ ಇವ್ರಿಗೆ ಫೋನ್ ಮಾಡಿ ಬಂದ್ರ ಸೆಲೆಕ್ಷನ್ ಮರಿ ನಿಮಗೆ ಕೊಡಿಸ್ತಾರ. ಅಥವಾ ಶುಕ್ರವಾರ ಬರಕಾಗಲಿಲ್ಲ, ಆ ಬೇರೆ ಒಂದ್ ಯಾವ್ದಾರು ವಾರ ಬಂದ್ರಿ ಅಂದ್ರೆ ಇವ್ರು ಫೋನ್ ಮಾಡಿ ಬಂದ್ರ ಮರಿ ಇದ್ರ ಮರಿ ಅದಾವ ಇಲ್ಲ ಅಂತ ಇವ್ರು ಫೋನ್ ಮಾಡಿ ಕೇಳಿದ್ರ ಇವ್ರ ಮರಿ ಎಟ್ ಎ ಟೈಮ್ ಇದ್ದ ಇರ್ತಾವ ಇದ್ದ ಇರ್ತಾವ. ನಿಮ್ಗೆ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತರ ಮಟ್ಟ ಇವ್ರ ಕಡೆ ಮರಿ ಸಿಗ್ತಾವು. ಮತ್ತ ನಮ್ಮ ಚಾನಲ್ ಇಂದ ಯಾರ ನಮ್ಮ ಚಾನಲ್ ನೋಡಿ ಬಂದವ್ರಿಗೆ ಏನಾರ ಕನ್ಸೆಷನ್ ಕೊಡ್ತೀರಾ?
ಸೋಮವಾರ. ಯಾವ ಸರ್, ನಿಮ್ ಚಾನೆಲ್ ಯಾರು ಬಂದಿದ್ರೆ, ಅಕಸ್ಮಾತ್ ಬೈ ಚಾನ್ಸ್ ಬಂದ್ರೆ ಏನೋ ಒಂದ್ ಸ್ವಲ್ಪ ಕಡಿಮೆ ಮಾಡಿಸ್ಬಿಟ್ಟು ಕಡಿಮೆ ಬೆಲೆ ಕೊಡ್ಸ್ಕೊಡ್ತೀನಿ ಸರ್.
ಹಾ. ಹಾ. ಹಾ, ಆಯ್ತು ನೋಡಿ.
ಮರಿಗಳನ್ನ ಚೆನ್ನಾಗಿರೋ ಮರಿ, ಎಲ್ದಿ ಹೆಲ್ದಿ ಮರಿ ಕೊಡ್ಸ್ಕೊಡ್ತೀವಿ.
ಓಕೆ ಓಕೆ ನೋಡ್ರಿ ಸ್ನೇ- ಸ್ನೇಹಿತರ, ಎಲ್ಲ ಇವ್ರೇನು ನಮ್ಮ ಚಾನಲ್ ನೋಡಿ ಯಾರ ಇವ್ರಿಗೆ ಫೋನ್ ಮಾಡಿ ಬರ್ತಿರಲ್ಲ, ಅವರು ಅವ್ರಿಗೆ ಒಟ್ಟು ಅವ್ರು ಕನ್ಸೆಷನ್ ಮಾಡ್ತಾರಂತ. ದಯವಿಟ್ಟು ನೀವು ಯಾರ ಅವಶ್ಯವಾಗಿ ಫೋನ್ ಅವ್ರ ಇಲ್ಲಪ್ಪ ನಾ ಸೆಲೆಕ್ಷನ್ ಮರಿನ ಸಾಕ್ಬೇಕು, ನಾನು ನೂರು ಐವತ್ತು ರೂಪಾಯಿ ನೋಡ್ಲಾರ್ದ ನೀವು ಸೆಲೆಕ್ಷನ್ ಮರಿ ಸಾಕ್ಬೇಕಂದ್ರ ಹತ್ತ ಸಾಕು ಅವರು ಸಾಕೋರು ಕೂಡ ಇವ್ರಂತೆ ಬಂದ್ರ ಹತ್ತಕ್ಕೆ ಹತ್ತು ನಿಮ್ಗೆ ಪ್ರಾಫಿಟ್ ಕೊಡುವಂತ ಮರಿ ಕೊಡಿಸ್ತಾರೆ ಇವ್ರು, ಪ್ರಾಫಿಟ್ ಕೊಡುವಂತ ಮರಿ ಕೊಡಿಸ್ತಾರ.
ಯಾ ಹೌದೌದು ಸರ್, ಹೌದೌದು ಸರ್, ಹತ್ತಕ್ಕೆ ಹತ್ತು ಪ್ರಾಪರ್ಟಿ ಕೊಡ್ತಕ್ಕಂತ. ಹೌದೌದು ಸರ್.
ಹಾ, ಅದಕ್ಕ ದಯವಿಟ್ಟು ಈ ಚಾನಲ್ನ ನೋಡಿದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇವ್ರಿಗೆ ಇವ್ರ ನಂಬರ್, ಇವ್ರ ಇದನ್ನ ಏನು ಇವ್ರ ಹೆಸರು, ಇವ್ರ ನಂಬರ್, ಇವ್ರ ಊರು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಅಥವಾ ಮತ್ತು ಇದ್ರೊಳಗುನು ಯಾವ್ದದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ಸಿ ಹಾಕಿರ್ತೀನಿ, ನೋಡಿ ಇವ್ರಿಗೆ ಕಾಲ್ ಮಾಡಿ ಬರ್ಬೋದು.
ಸ್ಕ್ರೀನ್.
ಧನ್ಯವಾದಗಳು.
ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ. ನಂಬರ್.
ಹಾಂ.
ನಂಬರ್.